ಇವುಗಳನ್ನೆಲ್ಲನೂ ಕೂಡ ಗ್ರಹಿಸಬೇಕಾಗುತ್ತದೆ. ಎದುರಾಳಿ ಸೀನ್ ಬಿದ್ದಾಗ 1000% ಅಂದರೆ 100% ಕೂಡ ಆ ಕೆಲಸಕ್ಕೆ ಕೈ ಹಾಕಬಾರ್ದು ಅಂತಂದರೆ ಶಾಸ್ತ್ರ ಹೇಳುತ್ತದೆ. ಅದನ್ನು ನೆಗ್ಲೆಕ್ಟ್ ಮಾಡಿಕೊಂಡು ಆಗಿದ್ದಾಗಲಿ ನೋಡೋಣ ಅಂತ ಅಂದ್ಬಿಟ್ಟು ಪ್ರಯತ್ನಗಳು ಪಟ್ಟವರಿಗೆ ಆ ಸಮಸ್ಯೆಗಳು ಅಂತಂದರೆ ಸಮಸ್ಯೆಗಳು ಉದ್ಭವ ಆಗುತ್ತೆ, ಕೆಲಸ ಕಾರ್ಯಗಳು ಸಕ್ಸಸ್ ಅನ್ನುವಂಥದ್ದು ಆಗೋದಿಲ್ಲ, ನಷ್ಟ ಪ್ರಾಪ್ತಿಯನ್ನು ಅನುಭವಿಸಬೇಕಾಗುತ್ತದೆ. ಇದನ್ನು ಕೂಡ ಶಕುನ ಶಾಸ್ತ್ರಗಳಿಗೆ ಸಂಬಂಧಪಡುವಂಥದ್ದು. ಮತ್ತು ಮನೆ ಅಂಗಳದಲ್ಲಿ ಇರುವಂತಹ ತುಳಸಿ ಗಿಡ ಅನ್ನುವಂಥದ್ದು ನಾವು ಎಷ್ಟೇ ಶ್ರೇಷ್ಠವಾಗಿ ನಮ್ಮ ಮನೆಯ ಮಗು ಥರ ನಾವು ಬೆಳೆಸ್ತಾ ಇದ್ರೂ ಕೂಡ ಆಕಸ್ಮಿಕವಾಗಿ ಅದು ಒಣಗೋಗುವಂಥದ್ದು, ಆಕಸ್ಮಿಕವಾಗಿ ಎಲ್ಲ ಇನ್ನೇನು ಚಿಗುರುವಂತಹ ಒಳ್ಳೆಯ ಸಮಯ ಅನ್ನುವಂಥದ್ದು ಬಂದಾಗ ಆಕಸ್ಮಿಕವಾಗಿ ಎಲ್ಲ ಎಲೆಗಳನ್ನು ಕೂಡ ಉದುರೋಗುವಂಥದ್ದು, ಈ ರೀತಿಯಾಗಿ ಸಮಸ್ಯೆಗಳು ಆಗುವಂಥದ್ದು. ಅಂತಂದರೆ ಅದು ಮುಟ್ಟು ದೋಷದಿಂದ ಆದರೂ ಆಗಿರ್ಬೋದು, ಅಥವಾ ಯಾವುದಾದ್ರೂ ಕೂಡ ಅಲ್ಲಿ ಇರುವಂತಹ ಯಜ್ಞಗಳು ಹುಲಿಗಳು ಬಂದು ಅಲ್ಲಿ ಸಂಪೂರ್ಣವಾಗಿ ಬುಡದ ಸಮೇತ ಮಣ್ಣನ್ನು ತಿಂದು ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಆಗಿರ್ಬೋದು. ಯಾವುದೋ ಒಂದು ರೂಪದಲ್ಲಿ ಆದ್ರೂ ಕೂಡ ನಮ್ಮ ಕಣ್ಣಿಗೆ ಕಾಣಿಸೋದೇನೋ ಅಲ್ಲಿ ನಷ್ಟ ಆಗಿದೆ, ಆ ಜೀವಿಗೆ ನಷ್ಟ ಆಗಿದೆ ಅಂತಂದರೆ ನಮ್ಮ ಮನೆ ಅಂಗಳಕ್ಕೂ ಕೂಡ ನಮಗೂ ಕೂಡ ಯಜಮಾನ್ರಿಗೂ ಕೂಡ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಅನುಭವಿಸುತ್ತೆ. ಇದನ್ನು ಕೂಡ ಶಕುನ ಶಾಸ್ತ್ರಗಳಿಗೆ ಸಂಬಂಧಿಸಿದ್ದು. ಶಕುನ ಶಾಸ್ತ್ರಗಳು ಯಾವುದೂ ಕೂಡ ಮೂಢನಂಬಿಕೆಗಳಲ್ಲ. ಮೂಢನಂಬಿಕೆಗಳು ಅಂತ ಅಂದ್ಕೊಂಡು ತಿಳ್ಕೊಂಡ್ರೂ ಕೂಡ ನಾವು ಹೆಜ್ಜೆಗಳು ಹಾಕಿದಾಗ ನಷ್ಟವನ್ನು ಅನುಭವಿಸಿ ನಮಗೆ ಆ ನಷ್ಟ ಅನುಭವಿಸಿದ ನಂತರ ತಿರ್ಗಾ ಮತ್ತು ಅನುಭವ ಆದ ನಂತರ ಓ ಈಗಾಗಿತ್ತು, ಅದಕ್ಕೋಸ್ಕರ ನಾನು ಅದು ಬದಿಗಿಟ್ಬಿಟ್ಟು ನಾನು ಹೋದೆ, ಮತ್ತೆ ಪಶ್ಚಾತ್ತಾಪ ಪಡುವಂಥದ್ದು ಬೇಡ. ಯಾಕಂತಂದರೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಆದ ಕಾರಣದಿಂದ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇರುವಂತಹ ಈ ಶಕುನ ಶಾಸ್ತ್ರಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ಅಂತಂದರೆ, ಎಕ್ಸಾಂಪಲ್ ಆಗಿ ನಮಗೆ ನಿದ್ದೆ ಬರುವಾಗ ಶಾಸ್ತ್ರದಲ್ಲಿ ಜ್ಯೋತಿಷ್ಯ ಏನು ಹೇಳುತ್ತೆ ಅಂತಂದರೆ, ನಾವು ನಿದ್ದೆ ಮಾಡುವಾಗ ಸಂಪೂರ್ಣವಾಗಿ ಎಲ್ಲವನ್ನೂ ಮರ್ತು ಬಿಡ್ತೀವಿ, ನಮಗೆ ಏನೂ ಗೊತ್ತಿರೋದಿಲ್ಲ, ಒಂದು ಸಾವು ಅಂತಲೇ ಅನ್ಕೋಬೋದು. ಆದ್ರೂ ಕೂಡ ನಮ್ಮ ಪಂಚೇಂದ್ರಿಯಗಳು, ನಮ್ಮ ಜ್ಞಾನ ಅನ್ನುವಂಥ ಎದ್ದು ನಮ್ಮ ಜೀವನಾಡಿಗೆ, ನಮ್ಮ ಬದುಕಿಗೆ ಏನು ಬೇಕು ಅನ್ನುವಂಥದ್ದು ಆವಾಗ ನಮಗೆ ಜ್ಯೋತಿಷ್ಯದಲ್ಲಿ ಏನು ಹೇಳುತ್ತೆ, ನಿದ್ದೆನಲ್ಲಿ ಕನಸುಗಳ ಮುಖಾಂತರದಿಂದ, ಕಲ್ಪನೆಗಳಲ್ಲ, ಕನಸುಗಳ ಮುಖಾಂತರದಿಂದ ನಮ್ಮನ್ನು ಎಚ್ಚರಿಸುತ್ತದೆ. ಅಂತಂದರೆ ಒಳ್ಳೇದು ನಡೆಯುತ್ತಾ, ಕೆಟ್ಟದ್ದು ನಡೆಯುತ್ತಾ, ಏನು ನಡೀತಾ ಐತೆ ಅನ್ನುವಂಥದ್ದು. ಈ ಏನು ಹೇಳ್ತೇವೆ ಶಕುನಶಾಸ್ತ್ರಗಳು, ಇವುಗಳನ್ನ ನಾವು ಅನುಸರಿಸಿದಾಗ ಅಂತಂದರೆ ಆ ಸಮಯ ಕನಸು ಬರುವಂಥದ್ದು ಸಮಯನೂ ಕೂಡ ನಾವು ಪರಿಗಣನೆ ತಗೊಂಡು ಒಳ್ಳೆಯದ ಕೆಟ್ಟದ್ದ, ಜೀವನಕ್ಕೆ ಮುಂದಕ್ಕೆ ಏನಾಗುತ್ತೆ ಅನ್ನುವಂಥದ್ದು ಕೂಡ ನೆಕ್ಸ್ಟ್ ನಮಗೆ ಕನಸಿನಲ್ಲಿ ಬಂತು, ನಮಗೆ ಅರಿವಾಯಿತು, ನಮಗೇನೋ ಒಂದು ಗೊತ್ತಾಯಿತು ಅಂದರೆ ಮನೆ ದೊಡ್ಡವರ ಹತ್ರ ಸಂಕಲ್ಪ ಅನ್ನುವಂಥದ್ದು ನಮಗೇನಾಗಿದೆ ಅಂತ ಅಂದ್ಬಿಟ್ಟು ವಿಷಯಗಳು ತಿಳಿದಾಗ ಅದಕ್ಕೆ ಅರ್ಥಪೂರ್ಣವಾಗಿ ನಮ್ಮ ಭವಿಷ್ಯದ ನಿಧಿ ಏನು ಅಂತನ್ನುವಂಥದ್ದು ಕೂಡ ತಿಳ್ಕೋಬಹುದು. ಸಾವು ನೋವುಗಳು ಮನೆ ಕುಟುಂಬದಲ್ಲೇ ಆಗ್ತಾ ಇರುವಂತಹ ಸಾವು ನೋವುಗಳು ಯಾವುದು? ನಮ್ಮ ಜೀವರಾಶಿಗಳು, ನಾವು ಸಾಕದಂತಹ ಪಶು ಪ್ರಾಣಿಗಳು, ಮೂಕಜೀವಿಗಳು ನಾವು ಸಾಕ್ತಾ ಇರ್ತೀವಲ್ಲ, ಅವು ಸತ್ತಾಗ, ಆಕಸ್ಮಿಕವಾಗಿ ಸತ್ತಾಗಲೂ ಕೂಡ ಮುನ್ನೆಚ್ಚರಿಕೆ, ಮನೆ ಕುಟುಂಬದಲ್ಲಿ ಒಂದು ಸಮಸ್ಯೆಗಳಾಗ್ತಾ ಇದ್ದಾವೆ. ಮನೆ ಕುಟುಂಬದಲ್ಲಿಕ್ಕೆ ವಾಸ್ತು ದೋಷಕ್ಕೆ ಸಂಬಂಧಪಡುವಂಥದ್ದೇ, ಒಂದು ಗಾಳಿ ಸೂಕ್ಷ್ಮೆಗೆ ಸಂಬಂಧಪಡುವಂತಹ ಸಾವು ನೋವುಗಳಾಗ್ತಾ ಇದ್ದಾವೆ ಮೂಕ ಪ್ರಾಣಿಗಳು ಅಂತಂದರೆ ನಮಗೆ ಆಗುವಂತಹ, ಅಂದರೆ ಆ ಮನೆ ಕುಟುಂಬಕ್ಕೆ ಯಜಮಾನನಿಗೆ, ಮನೆ ಕುಟುಂಬದ ವ್ಯಕ್ತಿಗಳಿಗೆ ಆಗುವಂತಹ ಸಮಸ್ಯೆಗಳನ್ನು, ಸಾವು ನೋವುಗಳನ್ನು ತಡೆದು ಹಿಡಿದಿದ್ದಾವೆ ಅನ್ನುವಂಥದ್ದನ್ನು ಸೂಕ್ಷ್ಮತೆ ಆಗಿ ತೋರಿಸ್ಪಡ್ತವೆ. ಅವುಗಳನ್ನ ನಾವು ಅರ್ಥಕೊಂಡು ಮನೆ ಕುಟುಂಬಕ್ಕೆ ಏನೋ ಒಂದು ಸಮಸ್ಯೆಗಳಾಗ್ತಾ ಇದ್ದಾವೆ, ಈ ಪ್ರಾಣಿ ಪಕ್ಷಿಗಳಲ್ಲಿ ನಮ್ಮಲ್ಲಿ ಸಾಕದಂತಹ ಪ್ರಾಣಿ ಪಕ್ಷಿಗಳು ಯಾವುದೋ ಒಂದು ಸಮಸ್ಯೆಗಳಲ್ಲಿ ಎದುರಾಗ್ತಾ ಇದ್ದಾವೆ ಅಂತಂದಾಗ ನಮ್ಮನ್ನು ಎಚ್ಚರಿಸುತ್ತಾ ಇದ್ದಾವೆ. ಅದನ್ನು ಗಂಭೀರವಾಗಿ ತೆಗೆದುಕೊಂಡು ಗುರುಗಳ ಮುಖಾಂತರದಿಂದ, ಗುರು ಹಿರಿಯರ ಮುಖಾಂತರದಿಂದ ನಾವು ಸಲಹೆಗಳನ್ನು ಪಡ್ಕೊಂಡಾಗ ಯಾವ ಶಕುನ ಶಾಸ್ತ್ರದಿಂದನೂ ಕೂಡ, ಯಾವ ಶಕುನಗಳಿಂದನೂ ಕೂಡ ನಮಗೆ ಅಡೆತಡೆಗಳು ಆಗೋದಿಲ್ಲ. ಇವುಗಳೆಲ್ಲವೂ ಕೂಡ ಶಕುನಶಾಸ್ತ್ರಗಳು ಯಾವೂ ಕೂಡ ನಮಗೆ ಕೆಟ್ಟದ್ದು ಬಯಸ್ತಾ ಇಲ್ಲ. ನಾವು ನಡೆದು ಹೋಗ್ತಾ ಇರುವಂತಹ ದಾರಿಗಳಲ್ಲಿ ಮುಂದೆ ಸ್ವಲ್ಪ ಅವಘಡಗಳಿದ್ದಾವೆ, ಮುನ್ನೆಚ್ಚರಿಕೆಗಳನ್ನು ತೋರಿಸ್ಕೊಡುವಂಥದ್ದೇ ಪ್ರಕೃತಿಯ ಧರ್ಮ, ಇದೇ ಶಕುನಶಾಸ್ತ್ರ ಅನ್ನುವಂಥದ್ದು ತಿಳಿಸ್ಕೋಬಹುದು.
ಓಕೆ ಗುರುಜಿ, ಇನ್ನು ಈ ಶಕುನ ಮತ್ತೆ ಅಪಶಕುನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ದೇವರ ಪೂಜೆಯನ್ನ ಮಾಡಬೇಕು, ಯಾವ ದೇವರನ್ನ ನೆನೆಸ್ಕೊಳ್ಬೇಕು ಅಂತ?
ವಿಶೇಷವಾಗಿ ಶಕುನಶಾಸ್ತ್ರಕ್ಕೆ ಅನ್ನುವಂಥದ್ದು ಮೊದಲೇದೇ ಹೇಳಿದ್ವಿ, ನಂಬಿಕೆಗಳು ಮತ್ತು ಮೂಢನಂಬಿಕೆಗಳು ಅಂತ. ಮೂಢನಂಬಿಕೆಗಳಲ್ಲ ಇದು. ಶಕುನಶಾಸ್ತ್ರ ಅನ್ನುವಂಥದ್ದು ನಮ್ಮ ಸಂಕಲ್ಪ ಸಿದ್ಧಿಗೆ ಮತ್ತು ನಮ್ಮ ಅಡೆತಡೆಗಳಿಗೆ ಆಗುವಂಥದ್ದು. ಎಕ್ಸಾಂಪಲ್ ಆಗಿ ಇವಾಗ ಯಾವ ದೇವರನ್ನು, ಇಷ್ಟ ದೇವರನ್ನು ಪೂಜೆ ಮಾಡಬೇಕು ಅಂತಂದರೆ, ಯಾವ ದೇವರನ್ನು ಅಂತಂದರೆ ಇಷ್ಟ ದೇವರನ್ನು ಯಾಕೆ ಮಾಡಬೇಕು? ನಮ್ಮ ಶಕುನಶಾಸ್ತ್ರಗಳು, ಶಕುನಗಳು ನಮಗೆ ಆಗ್ತಾ ಇರುವಂತಹ ಅಡಚಣೆಗಳು ನಮಗೆ ಮಾತ್ರನೇ ಸಂಬಂಧಪಟ್ಟದ್ದು ಮತ್ತು ನಮ್ಮ ವೈಯಕ್ತಿಕವಾಗಿ ಸಂಬಂಧಪಟ್ಟದ್ದು, ನಮ್ಮ ಜ್ಞಾನಕ್ಕೆ ಸಂಬಂಧಪಟ್ಟದ್ದು ಆಗಿದ್ದಾಗ ಇಷ್ಟ ದೇವರನ್ನು ಪೂಜೆ ಮಾಡಬೇಕು. ಮತ್ತು ವಿಶೇಷವಾಗಿ ವಾಯುಪುತ್ರ ಹನುಮಾನನನ್ನು ಪೂಜೆ ಮಾಡಬೇಕು, ಆಂಜನೇಯ ಸ್ವಾಮಿಯ ಧ್ಯಾನವನ್ನು ಮಾಡಬೇಕು. ಮನೆ ಕುಟುಂಬದಲ್ಲಿ, ಮನೆ ಅಂಗಳದಲ್ಲಿ, ಮನೆಗೆ ಅಕ್ಕಪಕ್ಕದಲ್ಲೂ ಕೇಳಿಸೋ ರೀತಿಯಲ್ಲಿ ನಮಗೆ ಸಾಧ್ಯವಾದಷ್ಟನ್ನು ಕೂಡ ಹನುಮಾನ್ ಚಾಲೀಸ್ನ ಬರೆಯುವಂಥದ್ದಾಗಲಿ ಕೇಳುವಂಥದ್ದಾಗಲಿ ಮಾಡಿದಾಗ ಅದು ಸ್ವಯಂ ಚಾಲಿತ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.